Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಬಡವರ ಮುಂದೆ ನಿನ್ನ ಉತ್ತಮವಾದ ಸಂಪತ್ತಿನ ಉತ್ತಮವಾದ ಸಂಪತ್ತಿನ ಬಗ್ಗೆ ಮಾತನಾಡಬೇಡ. ರೋಗಿಯ ಮುಂದೆ ನಿನ್ನ ಉತ್ತಮವಾದ ಆರೋಗ್ಯದ ಬಗ್ಗೆ ಮಾತನಾಡಬೇಡ. ದುರ್ಬಲರ ಮುಂದೆ ನಿನ್ನ ಶಕ್ತಿಯ ಬಗ್ಗೆ ಮಾತನಾಡಬೇಡ. ದುಃಖಿತರ ಮುಂದೆ ನಿನ್ನ ಜೀವನದ ಸುಖಗಳ ಬಗ್ಗೆ ಮಾತನಾಡಬೇಡ. ಕೈದಿಯ ಮುಂದೆ ನಿನ್ನ ಸ್ವಾತಂತ್ರ್ಯದ ಬಗ್ಗೆ ಮಾತನಾಡಬೇಡ. ಮಕ್ಕಳಿಲ್ಲದವರ ಮುಂದೆ ನಿನ್ನ ಮಕ್ಕಳ ಬಗ್ಗೆ ಮಾತನಾಡಬೇಡ. ಅನಾಥರ ಮುಂದೆ ನಿನ್ನ ತಂದೆ ತಾಯಿಯ ಬಗ್ಗೆ ಮಾತನಾಡಬೇಡ. ನೋಡ್ತಾಯ್ತಾ? ನಾವೇನು ಅಂದರೆ ಬಡವರ ಮುಂದೆ ಹೋಗಿ ಉತ್ತಮವಾದ ನನಗೆ ಎಷ್ಟಿದೆ ಗೊತ್ತಾ ಸಂಪತ್ತು, ನನಗೆ ಎಷ್ಟಿದೆ ಗೊತ್ತಾ, ನನ್ನ ಮಗ ಏನು, ಮಕ್ಕಳಿಲ್ಲದವ್ರ ಮುಂದೆ ನನ್ನ ಮಗ ಹೀಗೆ, ನನ್ನ ಮಕ್ಕಳ ಹೀಗೆ ಅಂತ ಹೇಳೋದು. ದುಃಖಿತರ ಮುಂದೆ ನಾನು ಸಂತೋಷವಾಗಿದ್ದೀನಪ್ಪ, ಖುಷಿಯಾಗಿದ್ದೀನಿ ಅನ್ನೋದು. ಕೈ ಕೈದಿಯ ಮುಂದೆ ಜೈಲಿಗೆ ಹೋಗೋ, ಆಹಾ ನಾನು ಹೇಗಿದ್ದೀನಿ ಗೊತ್ತಾ ಈಚೆ ಕಡೆ ಅಂತ ಹೇಳೋದು. ಅವೆಲ್ಲ ಮಾಡಬೇಡಿ, ಗೊತ್ತಾಯ್ತಾ? ದುಃಖಿತರ ಮುಂದೆ ದುಃಖಿತನೇ ತೋಡ್ಕೋಬೇಕು, ಗೊತ್ತಾಯ್ತಾ? ಅವ್ರಿಗೆ ಬೇಕಾದ್ರೆ ಸಾಂತ್ವನ ಹೇಳ್ಕೊಂಡು ಒಂದು ಇದನ್ನು ಮಾಡೇ ಬಿಟ್ರು ಇದನ್ನೆಲ್ಲ ಮಾಡೋಕ್ಕೆ ಹೋಗಬೇಡಿ. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ನಾವು ಹತ್ ಹತ್ತನೇ ಅಧ್ಯಾಯದ ಚಮಕ ಪ್ರಶ್ನೆಯ ಅರ್ಥವನ್ನು ತಿಳ್ಕೊಳ್ಳೋಣ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನುಶೃಣ್ವನ್ನೋತಿಭಿಃ ಸೀದಸಾದನಂ. ಗರ್ಭಾಶ್ಚ ಮೇ ವತ್ಸ್ಯಾಚ ಮೇ ತ್ರಿವೀಚ ಮೇ ತ್ರಿವೀಚ ಮೇ ದಿತ್ಯವಾಚ ಮೇ ದಿತ್ಯೋಯೀಚ ಮೇ ಪಂಚಾವೀಚ ಮೇ ಪಂಚಾವೀಚ ಮೇ ತ್ರಿವತ್ಸಾಚ ಮೇ ತ್ರಿವತ್ಸಾಚ ಮೇ ತುರ್ಯವಾಚ ಮೇ ತುರ್ಯೋಯೀಚ ಮೇ ಪಷ್ಠವಾಚ ಮೇ ಪಷ್ಟೋಯೀಚ ಮೇ ಉಕ್ಷಾಚ ಮೇ ವಶಾಚ ಮ ಋಷ್ವಶ್ಚ ಮೇ ಮೇಘಶ್ಚ ಮೇ ನಡ್ವಾಂಚ ಮೇ ಧೇನುಶ್ಚ ಮ ಆಯುರಗ್ನೇನ ಕಲ್ಪತಾಂ. ಪ್ರಾಣೋ ಯಜ್ಞೇನ ಕಲ್ಪತಾಂ, ಪಾನೋ ಯಜ್ಞೇನ ಕಲ್ಪತಾಂ, ವ್ಯಾನೋ ಯಜ್ಞೇನ ಕಲ್ಪತಾಂ, ಚಕ್ಷುರ್ಯಜ್ಞೇನ ಕಲ್ಪತಾಂ, ಶ್ರೋತ್ರಂ ಯಜ್ಞೇನ ಕಲ್ಪತಾಂ, ಮನೋ ಯಜ್ಞೇನ ಕಲ್ಪತಾಂ, ವಾಗ್ಯಜ್ಞೇನ ಕಲ್ಪತಾಂ, ಆತ್ಮ ಯಜ್ಞೇನ ಕಲ್ಪತಾಂ, ಯಜ್ಞೋ ಯಜ್ಞೇನ ಕಲ್ಪತಾಂ. ಈಗ ನಾವು ಹತ್ತನೇ ಅಧ್ಯಾಯನ ತಿಳ್ಕೊಂಡ್ವು, ಅದರ ಅರ್ಥನ ತಿಳ್ಕೊಳ್ಳೋಣ. ಮಾಡುವ ಯಜ್ಞ ಪ್ರಭಾವದಿಂದ ಗರ್ಭದಿಂದ ಕೂಡಿದ ಹಾಗೂ ಪ್ರಸವಿಸಿದ ಹಸುಕರುಗಳ ಸಮೃದ್ಧಿಯಾಗಲಿ. ಒಂದೂವರೆ ವರ್ಷದಿಂದ ನಾಲ್ಕು ವರ್ಷ ವಯಸ್ಸಿನ ಹೋರಿ ಹಾಗೂ ಹೆಣ್ಣು ಕರುಗಳು ಗರ್ಭ ಗರ್ಭಾಘಾತ ಮಾಡುವ ಹಾಗೂ ಗರ್ಭಾಘಾತಕ್ಕೆ ಒಳಪಡುವ ಇನ್ನೂ ಹೆಚ್ಚು ವಯಸ್ಸಿನ ಎತ್ತುಗಳು ಹಸುಗಳು ತಮ್ಮ ಕೆಲಸ ನಿರ್ವಹಣೆ ಸಾಮರ್ಥ್ಯ ಪಡೆಯಲಿ. ಪ್ರಾಣ, ಅಪಾನ, ವ್ಯಾನ ಆಹುತಿಗಳು, ಕಣ್ಣು, ಕಿವಿ, ಮನಸ್ಸು, ಶರೀರೇಂದ್ರಿಯಗಳು ತಮ್ಮ ತಮ್ಮ ಕಾರ್ಯನಿರ್ವಹಿಸಲು ಸಾಮರ್ಥ್ಯ ಉಳ್ಳದ್ದಾಗಲಿ.
ಮುಂದೆ ನಡುವೆ ಅಶ್ವಮೇಧಾದಿ ಯಾಗ ಕಾರ್ಯಗಳು ನೆರವೇರುವಂತಹ ಸಾಮರ್ಥ್ಯ ನಿಮಗೆ ಸಿಗಲಿ ಅಂತ ಕೇಳ್ಕೊಳ್ಳೋದು ಭಗವಂತನ. ಇವತ್ತು ಹತ್ತನೇ ಅಧ್ಯಾಯ ಆಯಿತು. ಈಗ ನಾವು ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದನೇ ಸೋಮವಾರ, ಶ್ರೀ ಕ್ರೋಧಿ ನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ತಿಥಿ ಷಷ್ಠಿ, ಬೆಳಗ್ಗೆ ಎಂಟು ಗಂಟೆ ನಲವತ್ತು ನಿಮಿಷದ ತನಕ ಇದೆ. ನಂತರ ಸಪ್ತಮಿ ಬರುತ್ತೆ. ನಕ್ಷತ್ರ ಹಸ್ತ ರಾತ್ರಿ ಏಳು ಮೂವತ್ತೆರಡು. ಮಳೆ ಉತ್ತರ ಪಾದ, ಉತ್ತರಾಷಾಢ ನಾಲ್ಕನೇ ಪಾದ. ರಾಹುಕಾಲ ಎಂಟು ಹದಿನಾರರಿಂದ ಒಂಬತ್ತು ಗಂಟೆ ನಲವತ್ತೆರಡು ನಿಮಿಷ ತನಕ ಇದೆ. ಗುಳಿಕ ಕಾಲ ಎರಡರಿಂದ ಮೂರು ಇಪ್ಪತ್ತಾರು ತನಕ ಇದೆ. ಯಮಗಂಟ ಕಾಲ ಹನ್ನೊಂದು ಎಂಟರಿಂದ ಹನ್ನೆರಡು ಗಂಟೆ ಮೂವತ್ತ್ನಾಲ್ಕು ನಿಮಿಷ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭ ಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ಯಾರು ಚಮಕ ಪ್ರಶ್ನೆಯನ್ನು ಕೇಳಿ ದಿನ ರುದ್ರನಿಗೆ, ಭಗವಂತನಿಗೆ ನೀರು ಹಾಕ್ಬಿಟ್ಟು ಒಂದು ಬಿಲ್ಪತ್ರೆ ಇಟ್ಟು ಕೇಳ್ಕೊಳ್ಳಿ. ನಿಮ್ಗೇನು ಕೇ ಕೇಳ್ತಿರೋ ನಿಮಗೆ ಭಗವಂತ ನಿಜವಾಗ್ಲೂ ಕರುಣಿಸ್ತಾನೆ. ಶಿವ ಯಾರಿಗೂ ಇಲ್ಲ ಅಂತ ಹೇಳಿಲ್ಲ. ಒಳ್ಳೆಯದಾಗಲಿ ಎಲ್ಲರಿಗೂ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.